ತಾಲೂಕು ಅಥವಾ ಜಿಲ್ಲಾ ವ್ಯಾಪ್ತಿಯಲ್ಲಿ ನಡೆಯಬೇಕಿರುವ ಅಭಿವೃದ್ಧಿ ಕಾರ್ಯಗಳ ಕುರಿತು ಕಾಲಕಾಲಕ್ಕೆ ಪ್ರಗತಿ ಪರಿಶೀಲನೆ ನಡೆಸಲಾಗುತ್ತದೆ. ಈ ಸಭೆಗೆ ಆಯಾ ಇಲಾಖೆಯ ಮುಖ್ಯ ಅಧಿಕಾರಿಗಳು ಖುದ್ದಾಗಿ ಆಗಮಿಸಿ ತಮ್ಮ ಇಲಾಖೆಯ ಪ್ರಗತಿ ಬಗ್ಗೆ ಶಾಸಕರಿಗೋ ಸಚಿವರಿಗೋ ಆಯಾ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರಿಗೋ ಅಂಕಿಅಂಶ ನೀಡಬೇಕಿರುವುದು ನಿಯಮ. ಒಂದು ವೇಳೆ ಆ ಅಧಿಕಾರಿಗೆ ತುರ್ತು ಕೆಲಸಗಳಿದ್ದರೆ ತಮ್ಮ ಅಧೀನದ ಅಧಿಕಾರಿಯನ್ನು ಸಭೆಗೆ ಕಳುಹಿಸಬೇಕು. ಇಲ್ಲೊಬ್ಬರು ಅಧಿಕಾರಿ ಇದ್ದಾರೆ ನೋಡಿ. ಕುಶಾಲನಗರ ತಾಲೂಕು ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಅದರಲ್ಲೂ ಶಾಸಕರು ಗಂಭೀರವಾಗಿ ಸಭೆ ನಡೆಸುತ್ತಿರುವಂತೆಯೇ ತಮ್ಮ ಕೆಲಸದಲ್ಲಿ ಈ ಅಧಿಕಾರಿ ಬ್ಯುಸಿಯಾಗಿದ್ದಾರೆ. ಸಭೆಯಲ್ಲಿದ್ದ ಸುಮಾರು ಮೂವತ್ತಕ್ಕೂ ಅಧಿಕ ಅಧಿಕಾರಿಗಳು ತಮ್ಮ ಸರದಿಗಾಗಿ ಕಾಯುತ್ತಾ ಗಂಭೀರವಾಗಿ ಸಭೆಯಲ್ಲಿ ಪಾಲ್ಗೊಂಡಿದ್ದರೂ ಈ ಅಧಿಕಾರಿ ಮಾತ್ರ ಯಾವುದಕ್ಕೂ ತಲೆಕೆಡಿಸಿಕೊಳ್ಳುತ್ತಿಲ್ಲ.
ಮತ್ತೆ ತೊರೆನೂರಿಗೆ ಏನು ಅನ್ಯಾಯ ಮಾಡೋರೆ? ಮಾದಾಪಟ್ಟ ಬರೀ ಮುಖ್ಯಮಂತ್ರಿ ಕರ್ಕೊಂಡ್ ಬಂದ್ರೆ ದುಡ್ಡು ಕೊಡ್ತೀರಾ?
ಇಲ್ಲ ಸರ್, ಎಲ್ಲ ಪೇಮೆಂಟ್
ಕೆ ಬಿ ಜಿ ಅವ್ರು ಬಂದ್ರೆ ಬಂದು ದುಡ್ಡು ಕೊಡ್ತೀರಾ ಮತ್ತೆ?
ಸರ್, ಪೇಮೆಂಟ್ ಆಗ್ತಿದೆ ಸರ್. ಎಲ್ಲ ಡಿ ಬಿ ಟಿ ಥ್ರೂನೇ ಪೇಮೆಂಟ್ ಆಗುತ್ತೆ.
ದೀಪ್ ಭಾನು, ಎಲ್ಲಾ ಪ್ರೊಸೀಜರ್ ನಾನು ಒಪ್ಕೋತೀನಪ್ಪ.
ಬಟ್ ಅದು ಒಂದು ಚೆಕ್ ಮಾಡಿಸ್ತೀನಿ ಸರ್, ಏನಾಗಿದೆ.
What you said is true. ನೀವು ಹೇಳ್ದಂಗೆ ಕರೆಕ್ಟೇ, ಇಲ್ಲ ಅಂತಲ್ಲ. ಬಟ್ ಈ ತರ ತಾರತಮ್ಯ ಮಾಡಿದ್ರೆ ಜನ ಏನಂತಾರೆ ಎಲ್ಲ.
ಸರ್ ಅದು.
ನಾನು ಲಾಸ್ಟ್ ನೋಡಿರೋದು ನಾನು ನೋಡಿಲ್ಲ ಕಣಪ್ಪ.
ಅಪ್ರೋಚ್ ರೋಡ್ಗೆ ಡಿಸೈನ್ ಇದೆಯಲ್ಲ, ಆ ಬೇಕಾದ್ರೆ ನಾವು ಒಂದು ಸೂಚನೆ ಮಾಡ್ಬೇಕು ನೀವು.
ಕೆಲವು ನೋಡಿಲ್ಲ. ಇಲ್ಲಿ ಇಲ್ಲಿ
ಅದೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೇ ಮಾಡೋಣ ಸರ್.
ಸ್ಟ್ರೈಟ್ ಡಿವೈಡರ್ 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 ಹಾಕಿ ಡಿವೈಡರ್ ಮಾಡಲ್ಲ.
ನೀವು ಡೇಟ್ ಕೊಟ್ಟರೆ
ಈಗ ನೋಡಿ, ಯಾವ ಬರ್ಬೋದು ಅವ್ರು ಈ ವಾರ ಬರ್ತಾರೆ ಕೇಳಿ.
ಕೇಳಿ.
ಕೆ ಎಚ್ ಬಿ ಅವ್ರು ಕರ್ಸ್ಬಿಟ್ಟು ಇದು ಮುಗಿಸ್ಕೊಳ್ಳೋಣ.
ಎಸ್ ಸರ್.
ಸಿ ಹಳೆ ಸ್ಟೈಲ್ ಆಗುತ್ತೆ, ಸ್ಟ್ರೈಟ್.
ಓ ಅಯ್ಯೋ, ನೀವ್ ಹೇಳ್ತಾ ಇರೋದು ಹಿಂಗೆ ಪೋರ್ಟಿಕೋ ಥರ
ಪೋರ್ಟಿಕೋ ಥರ.
ಎಂಟ್ರಿ ಇಲ್ಲ. ನನ್ನ ಅನ್ಸಿಕೆ ಇದೇ ಬೆಟ್ರು.
ಸ್ಟ್ರೈಟ್
ಸ್ಟ್ರೈಟ್ ರೋಡ್ ಮಾಡಿ ಡಿವೈಡರ್ ಇಂದ ಮಿಡ್ಲ್
ಇಲ್ಲಿಂದ ಸ್ಟ್ರೈಟ್.
ಸ್ಟ್ರೈಟ್ ರೋಡ್ ಮಾಡಿ ಹಿಂಗ್ ಮಾಡಿ. ಅಲ್ಲಿ ಬೇಕಾದ್ರೆ ಒಂದು ಪೋರ್ಟಿಕೋ ಮಾಡ್ಕೋಬೋದು ಅಲ್ಲಿ.
ಅಲ್ಲಿ
ಹ್ಮ್ ಆ ಲೈಟು ಎರಡು ಕಡೆ, ಒಂದು ಫುಟ್ಪಾತ್, ಒಂದು ಲೈಟ್ ಒಂದು ಎರಡು ಸೈಡ್ ಮಾಡ್ಬೋದು. ಆಯ್ತು, ಈಗ ನಾನು ಅದು ಬಂದಾಗ ಅದು ಒಂಚೂರು ಟ್ರೀ ಕಟಿಂಗಿಗೆ ಆದಷ್ಟು ಬೇಗ ಅಷ್ಟು ಅನುಮತಿ ಕೊಡಿಸಿ.
ಒಂದು ಡೇಟ್ ಫಿಕ್ಸ್ ಮಾಡಿ ಹೇಳ್ತೀನಿ. ಎಸ್.
ಮತ್ತು ವ್ಯಾಲ್ಯೂಬಲ್ ಟ್ರೀಸ್ ಇಲ್ಲ.
ಆಮೇಲೆ ಇದ್ರದ್ದು ಕುಶಾಲನಗರದ್ದು ಒಳಗಡೆ ಟೌನ್ ಅಲ್ಲಿ ಒಳಗಡೆ ಸುಮಾರು ಮರ ಕಟಿಂಗ್ ಮಾಡ್ಲಿಕ್ಕೆ ಇದು
ಏ ಇಲ್ಲ, it is revenue revenue ಕಂದಾಯ. It's only for Prajasabhuwa.
okay.
ಕಂದಾಯ ಇನ್ನು ಅರಣ್ಯ ಬೇಕಾದಷ್ಟು.
ಮೀನುಗಾರಿಕಾ ಸಹಾಯಕ ನಿರ್ದೇಶಕಿಯ ಈ ವರ್ತನೆಯನ್ನು ಇನ್ಯಾರೋ ಬ್ರೇಕಿಂಗ್ ನ್ಯೂಸ್ ಮಾಡಿದ್ದರು. ಮೀನುಗಾರಿಕಾ ಇಲಾಖೆ ಸರದಿ ಬಂದಾಗ ಈ ಬ್ರೇಕಿಂಗ್ ನ್ಯೂಸ್ ಬಗ್ಗೆ ಸ್ವತಃ ಅಧಿಕಾರಿಯೇ ಶಾಸಕರಿಗೆ ಸ್ಪಷ್ಟನೆ ನೀಡಬೇಕಾಯಿತು. ತಾನು ಆನ್ಲೈನ್ನಲ್ಲಿ ಬೇರೇನೂ ಮಾಡುತ್ತಿರಲಿಲ್ಲ, ಇಲಾಖಾ ಕರ್ತವ್ಯವನ್ನೇ ಮಾಡುತ್ತಿದ್ದೆ ಎಂದು ಅಧಿಕಾರಿ ಹೇಳಿದರು. ತನ್ನ ಮೇಲೆ ಒತ್ತಡವಿದೆ, ಮೇಲಧಿಕಾರಿಗಳಿಗೆ ಅಗತ್ಯ ಮಾಹಿತಿ ನೀಡಬೇಕಾದ ಹಿನ್ನೆಲೆಯಲ್ಲಿ ಆನ್ಲೈನ್ ಮೊರೆ ಹೋಗಿದ್ದೆ ಎಂದು ಅಧಿಕಾರಿ ಸಮಜಾಯಿಷಿಕೆ ನೀಡಿದರು. ಆದರೆ ಉಳಿದ ಇಲಾಖೆಗಳ ಆಗುಹೋಗುಗಳನ್ನು ಕೇಳಿಸಿಕೊಳ್ಳುವ ಗೋಜಿಗೂ ಹೋಗದೆ, ಕೆಡಿಪಿ ಸಭೆಯನ್ನೂ ಲೆಕ್ಕಿಸದೆ, ಇತರೆ ಅಧಿಕಾರಿಗಳ ಏಕಾಗ್ರತೆಗೂ ಭಂಗ ತಂದ ಈ ಅಧಿಕಾರಿಯ ಸ್ವಾತಂತ್ರ್ಯ ನಿಜಕ್ಕೂ ಮೆಚ್ಚಲೇಬೇಕಲ್ಲವೇ?